ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Jaya Kutumba Vlogs ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಇವತ್ತು ಹಬ್ಬ, ದಸರಾ ಹಬ್ಬದ ಮೊದಲನೇ ದಿನ. ಇವತ್ತು ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿವತ್ತು ರಜಾ ಮಾಡಿದ್ದೆ ಅಂಗಡಿಗೆ, ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ರೆಡಿ ಮಾಡ್ತಾ ಇದ್ದೀನಿ, ಬನ್ನಿ ಪ್ರಸಾದ ರೆಡಿ ಮಾಡ್ಕೊಂಡು ಹೋಗೋಣ. ನೋಡಿ, ಪ್ರಸಾದಕ್ಕೆ ರೆಡಿ ಮಾಡಿದ್ದೀನಿ. ದ್ರಾಕ್ಷಿ ಮತ್ತು ದಾಳಿಂಬೆ ಹಣ್ಣನ್ನ ಕ್ಲೀನ್ ಮಾಡಿ ಹಾಕ್ಕೊಂಡಿದ್ದೀನಿ. ಅನ್ನಕ್ಕೆ ರೆಡಿ ಮಾಡಿದ್ದೆ, ಅನ್ನ ಆರಬೇಕಿತ್ತು, ಇವಾಗ ಆರಿದೆ. ನೆಕ್ಸ್ಟ್ ಇವಾಗ ಮೊಸರನ್ನ ರೆಡಿ ಮಾಡಿ ಮೊಸರನ್ನ ಪ್ಯಾಕೆಟ್ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಡಬ್ಬಿಗೆ ಹಾಕ್ಕೊಂಡು ಹೋಗಬೇಕು. ನೋಡಿ, ಮತ್ತೆ ಆರತಿ ಮಾಡ್ಕೊಂಡಿದ್ದೀವಿ. ಮನೇಲಿ ಮಕ್ಕಳಿರೋರು ಅಣ್ಣಮ್ಮಂಗೆ ಹೋಗಬೇಕಾದ್ರೆ ಆರತಿ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಯಾವಾಗಲೂ ಎರಡು ಆರತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಮೊಸರು ಅನ್ನ ಮತ್ತು ಆರತಿ ಮೇಯ್ನು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ. ನೀವು ಅಷ್ಟೇ, ಯಾವಾಗಾದ್ರೂ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಮೊಸರು ಅನ್ನ ಮಾಡ್ಕೊಂಡೋಗಿ ಮತ್ತು ಆರತಿ ಮಾಡ್ಕೊಂಡು ಹೋಗೋದು ಮಾತ್ರ ಮರಿಬೇಡಿ.
ಮತ್ತು ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮಿಂದ ಬರೋ ಅಷ್ಟರಲ್ಲಿ ಲೇಟಾಯಿತು. ಆದರೂ ಜನ ಇನ್ನೂ ಜಾಸ್ತಿಯೇ ಇದ್ದರು. ಮತ್ತು ನಿಮಗೆ ಇಲ್ಲಿ ಆಚೆ ಕಡೆ ಉಪ್ಪು ಮತ್ತು ಮೊಸರು ಬೇಕಿದ್ರೆ ಇಲ್ಲೇ ಸಿಗುತ್ತೆ. ಇಲ್ಲಿ ತೊಗೊಂಡು ಬಂದು ನೀವು ಪೂಜೆ ಮಾಡ್ಕೋಬೋದು. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಇಲ್ಲಿಗೆ ಬರಬೇಕು ಅಂದರೆ ಡ್ರೆಸ್ ಕೋಡ್ ಇದೆ. ನೀವು ನೀಟಾಗಿ ನಾರ್ಮಲ್ ಡ್ರೆಸ್ಸಲ್ಲಿ ಬರಬೇಕಾಗತ್ತೆ. ಯಾವುದೇ ವೆಸ್ಟರ್ನ್ ಡ್ರೆಸ್ಸಲ್ಲಾಗಲಿ ಆ ರೀತಿ ಏನೂ ಬರೋ ಹಾಗಿಲ್ಲ. ದೊಡ್ಡವರು, ಮಕ್ಳುಗಳು ನಡೆಯುತ್ತೆ. ನೋಡಿ, ಎಲ್ಲರೂ ಪೂಜೆಗೆ ರೆಡಿ ಮಾಡ್ಕೊಂಡು ನಿಂತಿದ್ದೀವಿ.
ಮತ್ತು ಇಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮೊದಲು ಇಲ್ಲಿ ಆಚೆ ಕಡೆ ಏನು ವಿಗ್ರಹಗಳಿದ್ದಾವೆ ಅಂದರೆ ಅದೇ ಉತ್ಪತ್ತಿಯಾಗಿರುವಂಥ ಕಲ್ಲುಗಳೇನಿದ್ದಾವೆ, ಮೊದಲು ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ಅರಿಶಿನ ಕುಂಕುಮ ಇಟ್ಟು ಮನೇಲಿರೋರೆಲ್ಲ ಮೊಸರು ಹಾಕ್ತೀವಿ.
ಮತ್ತು ನಾವು ಒಳಗಡೆ ಬಿಡೋದಿಲ್ಲ ಫೋಟೋ ಎಲ್ಲ ತೆಗೆಯೋದಕ್ಕೆ, ಅದಕ್ಕೆ ನಾನು ಆಚೆಯಿಂದನೇ ತೊಗೊಂಡಿದ್ದೀನಿ. ಇದು ಬಂದು ಉತ್ಸವ ಮೂರ್ತಿಗಳು. ಯಾರ್ಯಾರು ಊರ ಹಬ್ಬ ಮಾಡೋದಕ್ಕೆ ಅಣ್ಣಮ್ಮನ ಕರೆಸ್ತಾರೆ ಅವರೆಲ್ಲರೂ ತೊಗೊಂಡು ಹೋಗ್ತಾರೆ. ತುಂಬಾ ಜೋರಾಗಿ ಮಾಡ್ತಾರೆ ಊರ ಹಬ್ಬಗಳನ್ನ. ಮತ್ತು ಅಲ್ಲಿಂದ ನಾವು ಸೀದಾ ಹೋಟೆಲ್ ಹೋದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ತುಂಬ ಲೇಟಾಗಿತ್ತು. ಮತ್ತು ತಿಂದು ಮಾಡೋಷ್ಟ್ರಲ್ಲಿ ಲೇಟಾಗುತ್ತೆ ಅಂತ ನಾವು ಹೋಟೆಲಲ್ಲೇ ಊಟ ಮಾಡ್ಕೊಂಡು ಬಂದ್ವಿ.